ದಿಢೀರ್ ಸುದ್ದಿಯ ಡಮಾರ್ ಸದ್ದು. ದೀಪಾವಳಿ ಮೊನ್ನೆಯಷ್ಟೇ ಕಳೆಯಿತು. ಎಲ್ಲೆಲ್ಲೋ ಪಟಾಕಿ ಸಿಡಿಮದ್ದುಗಳ ಸದ್ದೋ ಸದ್ದು. ಇದ್ದಕ್ಕಿದ್ದಂತೆ ನಮಗೆ ಒಂದು ಹೊಸ ಸುದ್ದಿ ಕೈಗೆ ಸಿಕ್ತು. ಅದು ಮಾಡ್ತಿರುವಂಥ ಸದ್ದು ಯಾವ ಪಟಾಕಿಗೂ ಸಮ ಇಲ್ಲ. ಅದಕ್ಕೆ ಇದನ್ನು ದಿಢೀರ್ ಸುದ್ದಿ ಡಮಾರ್ ಸದ್ದು ಅಂತ ಹೇಳಲಾಗ್ತಾ ಇದೆ. ಇದು ಎಷ್ಟು ಸತ್ಯವಾಗಿದೆ, ಎಷ್ಟು ಅರ್ಥಪೂರ್ಣವಾಗಿದೆ, ಎಷ್ಟು ಮಾರ್ಮಿಕವಾಗಿದೆ ಮತ್ತು ಕೊನೆಯದಾಗಿ ನಮ್ಮನ್ನು ಹೇಗೆ ಇದು ಎಚ್ಚರಿಸುತ್ತೆ ಅನ್ನುವುದರ ಒಂದು ಪ್ರಜ್ಞಾಪೂರ್ವಕವಾದಂತಹ ಈ ಬರವಣಿಗೆಯನ್ನು ದಯಮಾಡಿ ಗಮನಿಸಿ, ಮತ್ತೆ ಮತ್ತೆ ಮನನವಾಗುವಂತೆ ವೀಕ್ಷಣೆ ಮಾಡಿ. ವಿಸ್ಕಿಗೂ ಎರಡಕ್ಷರ, ಬ್ರ್ಯಾಂಡಿಗೂ ಎರಡಕ್ಷರ, ರಮ್ಗೂ ಎರಡಕ್ಷರ, ಜಿನ್ಗೂ ಎರಡಕ್ಷರ, ವೋಡ್ಕಾಗೂ ಎರಡಕ್ಷರ, ವೈನ್ಗೂ ಎರಡಕ್ಷರ, ಬೀರ್ಗೂ ಎರಡಕ್ಷರ, ಸ್ಕಾಚ್ಗೂ ಎರಡೇ ಅಕ್ಷರ, ಸುರಿಯುವ ಗ್ಲಾಸ್ಗೂ ಎರಡಕ್ಷರ, ಬೆರೆಸುವ ನೀರಿಗೂ ಎರಡಕ್ಷರ, ಅದಕ್ಕೆ ಬೆರೆಸುವ ಸೋಡಾಗೂ ಎರಡಕ್ಷರ, ಇದನ್ನು ಮಾರಾಟ ಮಾಡುವ ಬಾರ್ಗೂ ಎರಡಕ್ಷರ, ಅದನ್ನು ಅಳತೆ ಮಾಡುವ ಪೆಗ್ ಅದಕ್ಕೂ ಎರಡಕ್ಷರ, ಕುಡಿದ ಮೇಲೆ ಬರುವ ಮತ್ ಅದು ಎರಡಕ್ಷರ, ಕುಡಿದು ಮಾಡುವ ವಾಂತಿ ಎರಡಕ್ಷರ, ಮತ್ತೇರಿ ಬೀಳುವ ಗುಂಡಿಗೂ ಎರಡೇ ಅಕ್ಷರ, ಹೊತ್ತೊಯ್ಯುವ ಜನರಿಗೂ ಎರಡೇ ಅಕ್ಷರ, ಹೋಗುವ ಮಾನಕ್ಕೂ ಎರಡಕ್ಷರ, ಕಣ್ಣೀರು ಹಾಕುವ ಪತ್ನಿಗೂ ಎರಡಕ್ಷರ, ಬರುವ ರೋಗವೂ ಎರಡಕ್ಷರ, ಇದಕ್ಕೆಲ್ಲ ಮಾಡಲು ಖರ್ಚು ಎರಡಕ್ಷರ, ಇದಕ್ಕೆಲ್ಲ ಮಾಡಿದ ಸಾಲವೂ ಎರಡಕ್ಷರ, ಸಾಲ ತೀರಿಸಲು ಮಾರುವ ಆಸ್ತಿಗೂ ಎರಡಕ್ಷರ, ಕೊನೆಗೆ ಬರುವ ಸಾವು ಎರಡಕ್ಷರ, ಹೊತ್ತೊಯ್ಯಲು ಬೇಕು ಚಟ್ಟ ಎರಡಕ್ಷರ, ದೇಹ ದಫನ್ ಮಾಡಲು ಮಣ್ಣು ಎರಡಕ್ಷರ, ಅಗ್ನಿ ಎರಡಕ್ಷರ, ನದಿಗೆ ಬಿಡುವ ಅಸ್ಥಿ ಎರಡಕ್ಷರ, ಕೊನೆಗೆ ಮಾಡುವ ತಿಥಿ ಎರಡಕ್ಷರ, ಗೋಡೆಗೆ ಹಾಕುವ ಫೋಟೋ ಎರಡಕ್ಷರ, ಕೊನೆಗೆ ನಮ್ಮ ಹಿಂದೆ ಬರುವುದು ಪಾಪ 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 ಎರಡಕ್ಷರ.
ಪಾಪವನ್ನು ಮೀರಿ ಪಡೆಯಬೇಕು ಪುಣ್ಯ, ಅದೇ ಎರಡಕ್ಷರ. ಅದಕ್ಕೆ ಬೇಕು ಸ್ಪಷ್ಟವಾದ ಒಂದು ಗುರಿ, ಎರಡಕ್ಷರ. ನಮಸ್ಕಾರ.